ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಮಧ್ಯಾಹ್ನ ಮೇಲೆ ಶುರು ಮಾಡಿದೆ ಇವತ್ತು ವ್ಲಾಗ. ಯಾಕಂದ್ರೆ 2-3 ದಿನ ಹೊರಗಡೆ ಹೊರಗಡೆ ಬರೀ ಹೊರಗೆ ಹೋಗೋದು ಆಗ್ಬಿಟ್ಟಿತ್ತು. ಹೋಗೋದು ಬೆಳಗ್ಗೆ ಹೋಗೋದು ಸಾಯಂಕಾಲ ಬರೋದು ಇದು ಆಗ್ಬಿಟ್ಟಿತ್ತು. ಸೊ ಹಿಂಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಕೆಲಸನೂ ಉಳ್ಕೊಂಡಿತ್ತಲ್ಲ, ಹಿಂಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಆರಾಮಾಗಿ ಶುರು ಮಾಡೀನಿ ನೋಡ್ರಿ ವ್ಲಾಗ. ಜಸ್ಟ್ ಚಪಾತಿ ಮಾಡಿಕೊಂಡೆ, ಒಂದು 4-5 ಚಪಾತಿ ಮಾಡಿಟ್ಕೊಂಡಿನಿ ಸಿದ್ದುಗ ನನಗೆ. ಆಮೇಲೆ ಜಸ್ಟ್ ಈಗ ಅನ್ನನೂ ಆಗೈತೆ ನೋಡ್ರಿ. ಬೆಳಗ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ, ಸಿದ್ದುನ ಡಬ್ಬಾಕ ಒಂದು ಸ್ವಲ್ಪ ಪನ್ನೀರ್, ಇದೇ ಚಪಾತಿಗೆ ಒಂದು ಸ್ವಲ್ಪ ಪನ್ನೀರ್ ಅವರು ಒಂಥರ ಮಾಡಿಕೊಟ್ಟಿದ್ದೆ. ಪನ್ನೀರ ಮತ್ತು ಕ್ಯಾಪ್ಸಿಕಮ್ ಈರುಳ್ಳಿ ಕಟ್ ಮಾಡಿ ಅದು ಒಂದು ಸ್ವಲ್ಪ ಏನು ಪಲ್ಯ ಉಳ್ಕೊಂಡೈತೆ ನೋಡ್ರಿ. ಈ ಥರ ಸಿಂಪಲ್ಲಾಗಿ ಒಂದಿಷ್ಟು ಚಾಟ್ ಮಸಾಲ, ಚಿಲ್ಲಿ ಫ್ಲೇಕ್ಸು ಒಂದು ಸ್ವಲ್ಪ ಅವರಿಗೇನೋ ಸಾಸ್ ಗೀಸ್ ಹಾಕಿ ಮಾಡಿಕೊಟ್ರೆ, ರೋಲ್ ಮಾಡಿಕೊಟ್ರೆ ಒಯ್ತಾನ. ಆಮೇಲೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡು ನಮ್ಮ ಮನೆಯವರು ಟಿಫಿನಿಗೆ ಮತ್ತು ಧೀರಜ್ಗೆ ಅಂತಂದು ಹೇಳಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಈಗ ಸಿದ್ದುಗ ನನಗಂತೇಳಿ ಮತ್ತು ಅನ್ನ ಮತ್ತು ವರಣೆ, ಮಧ್ಯಾಹ್ನಕ್ಕೆ ಇಬ್ಬರಿಗೆ ಬಿಸಿ ಬಿಸಿ ಅನ್ನ ಮತ್ತು ಸಾರು ಚಪಾತಿ ಪಲ್ಯ. ಬೇಕಂದ್ರೆ ಇದನ್ನ ರೋಲ್ ಮಾಡ್ಕೊಡಕ್ಕೆ ಬರುತ್ತೆ, ಇಲ್ಲಾಂದ್ರೆ ಒಂದು ಬೆಂಡೆಕಾಯಿ ಪಲ್ಯನೂ ಇಷ್ಟಪಡ್ತಾರೆ, ಅದನ್ನ ಮಾಡಿ ಇಟ್ಟೀನಿ. ಈಗ ಒಂದು ಸ್ವಲ್ಪ ಸಾರು ಒಗ್ಗರಣೆ ಹಾಕ್ಕೋಬೇಕು. ಅದಾದಮೇಲೆ ಬೆಳಗ್ಗೆ ಏನು ಮಾಡಿದ್ದೆ ಅಂತಂದ್ರೆ ಬೇಳೆ ಜೊತೆಗೆನ ಒಂದು ಸ್ವಲ್ಪ ಇದನ್ನ ಇಟ್ಕೊಂಡಿದ್ದೆ. ಕ್ಯಾರೆಟ್ ಬರಾಕತ್ತವ್ರೆ ಆಗಲೇ, ಕ್ಯಾರೆಟ್ ಸೀಸನು ಶುರು ಆಗೈತಿ ಇಲ್ಲಿ. ಸೊ 1 kg carrot ತೊಗೊಂಬಂದಿದ್ದೆ ಮೊನ್ನೆ. ಸೊ ಪುಲಾವು ಅದನ್ನು ಮಾಡಿ ಇನ್ನೂ ಒಂದೆರಡೇ ಇಟ್ಕೊಂಡಿನಿ. ಉಳಿದದ್ವೆಲ್ಲ ಏನು ಮಾಡಿದೆ ಅಂತಂದ್ರೆ ತುರಿದು ಬಿಟ್ಟು ಆರಾಮಾಗಿ ಇಟ್ಕೊಂಡಿನಿ. ಇದನ್ನು ಮುಚ್ಚಳ ಬಿಗಿ ಕುತ್ಕೊಂಡು ತಡಿ ತಕ್ಕೋತೀನಿ.
ಇದೇನು ಮಾಡಿದೆ ಅಂತಂದ್ರೆ ಒಂದು 2-3 ಸೀಟಿ ಕೂಗಿಸ್ಕೊಂಡ್ಬಿಟ್ಟಿದ್ದೆ ನಾನು. ತುರಿದು ಒಂದು ಸಿಟಿ 2 ಸಿಟಿ ಹಿಂಗೆ ಡೈರೆಕ್ಟಾಗಿ ಆದ್ರೆ ಒಂದು ಸಿಟಿ ಕೂಗಿಸ್ಕೊತೀನಿ. ಬೇಳೆ ಜೊತೆಗೆ ಒಂದು ಮೇಲೆ ಕುಕ್ಕರ್ ಕಂಟೈನರ್ನ ಹಾಕಿಟ್ಕೊಂಡಿದ್ನಲ್ಲ, ಒಂದು 2-3 ಸಿಟಿ ಕುದಿಸ್ಕೊಂಡಿನಿ, ಆಗಲೇ ಬೇಯಿಸ್ಕೊಂಡಿನಿ. ಇದನ್ನ ಫ್ರೈ ಮಾಡಿ ಒಂದು ಸ್ವಲ್ಪ ಸಕ್ಕರೆ ಬೇಕು ಅಂತಂದರೆ 2-3 ಥರ ಮಾಡ್ತೀನಿ ನಾನು, ಭಾಳ ಸತಿ ಶೇರ್ ಮಾಡ್ಕೊಂಡಿನಿ. ಆದರೆ ಈ ವರ್ಷ ಈ ಸೀಸನ್ಯಾಗ ಈಗಾಗಲೇ ಹಸಿ ಬಟಾಣಿ ಮತ್ತು ಕ್ಯಾರೆಟು ಬರೋಕ್ಕೆ ಶುರು ಆಗ್ಯಾವ. ಫಸ್ಟ್ ಟೈಮ್ ಮಾಡಾಕತ್ತೀನಿ. ಸ್ವಲ್ಪ ಮಾಡಿದ ಯಾಕಂದ್ರೆ ಭಾಳಷ್ಟು ಮಾಡಿದ್ರೆ ಒಂದೊಂದ್ಸತಿಗೆ ಲೈಕ್ನು ಆಗಂಗಿಲ್ಲ. ಸ್ವೀಟ್ ನಮ್ಮ ಸಿದ್ದು ತಿನ್ನಂಗಿಲ್ಲ, ಧೀರಜ್ಗೆ ನನಗೆ ನಮ್ಮ ಮನೆಯವ್ರಿಗೆ ಇಷ್ಟ ಆಕತಿ. ಹಿಂಗಾಗಿ ಒಂದು 3/4 kg ಅಷ್ಟಿತ್ತು ಅಷ್ಟೇ ಮಾಡಾಕತ್ತೀನಿ. ಮತ್ತೊಂದು ಸತಿ ಒಂದು 2-3 kg ತಂದು ಹಿಂಗೆ ಮಾಡಿ ಇಟ್ಕೊಂಡೆ ಅಂದ್ರೆ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನಮಗೆ ಸೀಸನ್ ಕ್ಯಾರೆಟ್ ಹಲ್ವ ಮಾಡೋದ್ರೆ ಹಂಗೆ ಮಾಡ್ತೀನಿ. ನಮ್ಮ ಧೀರಜ್ಗೂ ಇಷ್ಟ ಆಕತ್ತಲ್ರಿ, ಹಿಂಗಾಗಿ ಅದು ಮಾಡಿಟ್ರೆ ಫ್ರಿಜ್ನಾಗ ಇಟ್ಕೊಂಡ್ರೆ ಏನೂ ಆಗಂಗಿಲ್ಲ. ಹಿಂಗಾಗಿ ಮಾಡಿರೋದು ಈಗ ಫಸ್ಟ್ ಟೈಮ್ ಇವತ್ತು ಮಾಡಾಕತ್ತೀನಿ. ಭಾಳ ಇದ್ವಲ್ಲ, ಒಂದು 2-3 ಅಷ್ಟೇ ಇಟ್ಕೊಂಡಿನಿ. ಹೆಚ್ಚಾಗಿ ಕ್ಯಾರೆಟ್ ಸಲಾಡ್ನ್ಯಾಗ ಕೊಡ್ತೀನಿ, ಮತ್ತು ಸಾಂಬಾರ್ನಾಗೂ ಅಷ್ಟು ಇಷ್ಟಪಡಂಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ನಮ್ಮ ಸಿದ್ದು ಅಂತೂ ಏನೇನು ಹಾಕ್ಬಾರ್ದು ನೋಡ್ರಿ ಸಾಂಬಾರ್ನಾಗ. ತರಕಾರಿ ಬೇಳೆ ಸಾರು ಅದು ಮಾಡ್ತೀವಲ್ಲ, ಅದ್ರಾಗಂತೂ ಒಟ್ಟು ಹಾಕ್ಬಾರ್ದು. ನಮಗಂತಂತೇಳಿ ಒಂದು 3-4 ಇಟ್ಕೊಂಡು ಏನಾದರೂ ಪುಲಾವ್ ಗಿಲಾವ್ ಮಾಡಿದ್ರೆ ಬರ್ತೈತಿ ಒಂದು 2-3 ದಿನದಾಗ. ಯಾಕಂದ್ರೆ ಭಾಳ ದಿನ ಇಡಕ್ಕೂ ಬರಂಗಿಲ್ಲ ರೀ. 3-4 ದಿನ ಇಟ್ಕೂಡ್ಲೆ ಆಗಲೇ ಇದು ಆಗಕತ್ಬಿಡ್ತದೆ ತರಕಾರಿ ಎಲ್ಲ. ಹಿಂಗಾಗಿ ಇವತ್ತು ಮಾಡಿದ್ರಾತು ಅಂತಂದು ಹೇಳಿ ಇಟ್ಕೊಂಡು ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಇನ್ನು ಸಿದ್ದು ಮಧ್ಯಾಹ್ನ ಬಂದ ಅಂದ್ರೆ ನೋಡೋಣ ಏನು ಮಾಡೋದಾಗ್ತೈತಿ ಅಂತ. ಚಪಾತಿ ಅಂತೂ ರೆಡಿ ಮಾಡಿ ಇಟ್ಕೊಂಡಿನಿ, ಯಾಕಂದ್ರೆ ಅವ್ನು ಬಂದ್ಮೇಲೆ ಊಟ ಮಾಡೋದಾಗ್ತದಲ್ರಿ. ಹಿಂಗಾಗಿ ಕ್ಯಾರೆಟ್ ಹಲ್ವಾಕ್ಕೆ ಬೇಯಕ್ಕೆ ಇಟ್ಕೊಳಕತ್ತೀನಿ ನೋಡ್ರಿ. ಸಿದ್ದು ಬರಾಗ ಇದಿಷ್ಟು ಮಾಡಿ ತೆಗೇನು ಅಂತ ಇಟ್ಕೊಂಡಿನಿ. ಇದು ಕುಕ್ಕರ್ನಾಗ ಸೀಟಿ ಹೊಡೆಸ್ಕೊಂಡಿರಲ್ಲ, ಅದೇನು ಭಾಳ ಟೈಮ್ ಹಿಡಿಯಂಗಿಲ್ಲ ಆಗಾಕ. ಸೊ ಹೀಗಾಗಿ ಒಬ್ಬೊಬ್ಬರು ಕ್ಯಾರೆಟ್ ಹಲ್ವಾನ ಬಿಸಿದು ಇಷ್ಟಪಡ್ತಾರೆ, ಒಬ್ಬೊಬ್ಬರು ತಣ್ಣಂದು ಇಷ್ಟಪಡ್ತಾರೆ ನೋಡ್ರಿ. ಹಿಂಗಾಗಿ ಇದಿಷ್ಟು ನೀರು ಹೋಗೋ ತನಕ ಎಲ್ಲ ಬೇಯಿಸ್ಕೊತೀನಿ ಇನ್ನೊಂದ್ಸತಿ ಚೆಂದಾಗಿ. 3 ಸೀಟಿಗೆ ಎಷ್ಟು ಚಂದ ಬಂದೈತೆ ನೋಡ್ರಿ. ಯಾಕಂದ್ರೆ ಬ್ಯಾಳೆ ನಾನು ಮಿಕ್ಸ್ ಬೇಳೆ ಹಾಕ್ತೀನಲ್ಲ, ತೊಗರಿ ಬೇಳೆ ಆದ್ರೆ ಒಂದು 4 ಸೀಟಿ ಅಂತೂ ಕುಗ್ಸ್ಕೊತೀನಿ ನಾನು. ಈ ರೀತಿ ಕಂಟೈನರ್ನಾಗ ಇಟ್ನೆ ಅಂತಂದ್ರೆ ಬೇರೆ ಸಪ್ರೇಟಾಗಿ ಇಟ್ನೆ ಅಂದ್ರೆ ಡೈರೆಕ್ಟಾಗಿ ಹಾಕಿದ್ರೆ ಜಲ್ದಿ ಬೈತವೆ. ಆದ್ರೆ ನಾನು ಮಿಕ್ಸ್ ಬೇಳೆ ಇರುತ್ತಲ್ಲ, ಹಿಂಗಾಗಿ ಜಲ್ದಿ ಬೆಂದೇ ಬಿಡ್ತೈತಿ.
ಆಲ್ಮೋಸ್ಟ್ ಕ್ಯಾರೆಟ್ ಹಲ್ವ ರೆಡಿ ಆಗಕ್ಕೆ ಬಂದೈತೆ ನೋಡಿರಿ. ಇನ್ನು ಕೆಲವೊಂದು ಸತಿ ಏನು ಮಾಡ್ತೀನಿ ಅಂದ್ರೆ, ಈ ಸ್ಟೇಜಿಗೆ ಇದ್ದಾಗ ಒಂದೊಂದು ಸತಿ ನಾನು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತೀನಿ, ಮತ್ತು ಕೆಲವೊಂದು ಸತಿ ಸಣ್ಣ ರವೆ ಸೈಡಿಗೆ ಹುರಿದ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಇನ್ನೊಂದು ಟೈಪ್ ಬೇಕು ಅಂತಂದ್ರೆ ಒಂದು ಸ್ವಲ್ಪ ಕೋವಾ ಮಿಕ್ಸ್ ಮಾಡೋದು, ಈ ರೀತಿ ಸುಮಾರು ಥರ ಮಾಡ್ತೀನಿ. ಬಟ್ ಇವತ್ತು ಏನೂ ಹಾಕಕ್ಕೆ ಹೋಗಿಲ್ಲ ನೋಡಿರಿ. ಸಿಂಪಲಾಗಿ ನಾನು ಸಿಟಿ ಕುಗ್ಗಿಸ್ಕೊಂಡಿದ್ನಲ್ಲ, ಅದನ್ನು ಜಸ್ಟ್ ಫ್ರೈ ಮಾಡಿ ಅದೆಲ್ಲ ನೀರಿನ ಅಂಶ ಹೋದ್ಮೇಲೆ ಸಕ್ಕರೆ ಆ್ಯಡ್ ಮಾಡಿ ಅದನ್ನ ಫ್ರೈ ಮಾಡ್ಕೊಳಕತ್ತೀನಿ. ಅಂದ್ರೆ ಚೆಂದಾಗಿ ಬೇಯಿಸ್ಕೊಳಕತ್ತೀನಿ. ಒಂಥರ ಹಲ್ವಾದ್ದು ಕನ್ಸಿಸ್ಟೆನ್ಸಿ ಬರಬೇಕಲ್ರಿ ಅದು, ಇಲ್ಲಾಂದ್ರೆ ನೀರು ನೀರಾದ್ರೆ ಒಂದು ಸೈಡು ಸ್ವಲ್ಪ ನೀರು ಉಳ್ಕೊಳಂಗೆ ಆಕತಿ, ಒಂದು ಸೈಡ್ ಕ್ಯಾರೆಟ್ ಕ್ಯಾರೆಟ್ ಇದು ಹಿಂಗೆ ಉಳ್ಕೊತೈತಿ. ಹೀಗಾಗಿ ಮತ್ತೆಲ್ಲ ಚೆಂದಾಗಿ ಬೇಯಿಸ್ಕೊಂಡು ಸಕ್ಕರೆ ಹಾಕಿ ಮತ್ತೆಲ್ಲ ಬೇಯಿಸ್ಕೊಂಡು ಮೇಲೆ ಡ್ರೈ ಫ್ರೂಟ್ಸು ಕರ್ದು ಹಾಕಾಕತ್ತೀನಿ ನೋಡಿರಿ. ಆ ಕಡೆಗೆ ಲಕ್ಷ್ಯ ಕೊಡೋರಾಗ ನಾನು ಈ ಡ್ರೈ ಫ್ರೂಟ್ಸು ಸಣ್ಣ ಪಾತ್ರೆ ಒಳಗೆ ಇಟ್ಕೊಂಡಿದ್ದೆ, ಆಗಲಿ ಇದು ಆಗಕತ್ಬಿಟ್ಟಿದೆ ನೋಡಿರಿ. ಸೊ ಪಟ್ನ ಆಫ್ ಮಾಡಿದೆ. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಲ್ವಾ ರೆಡಿ ಮಾಡಿ ಇಟ್ಬಿಟ್ನಿ ಅಂತಂದ್ರೆ ಮತ್ತು ಇದು ಸಪ್ಪನ ಬೇಳೆ ಸಾರು ಒಗ್ಗರಣೆ ಹಾಕ್ಕೊಳಕ್ಕೆ ಅನುಕೂಲ ಆಕತಿ ನೋಡ್ತೀನಿ. ಅದನ್ನು ಮಾಡೋದಾದ್ರೆ ಮಾಡಿಬಿಟ್ಟು, ಯಾಕಂದರೆ ಸಿದ್ದು ಬಂದ ಅಂತಂದ್ರೆ ಮತ್ತು ಅವನಿಗೆ ನಮ್ಮ ಮನೆಯವ್ರು ಬರಲಿಲ್ಲ ಅಂದ್ರೆ ಮತ್ತೆ ಕರ್ಕೊಂಬರೋದು, ಮತ್ತು ಅವನಿಗೆ ಎಲ್ಲ ರೆಡಿ ಮಾಡಿಕೊಡೋದು ಅಂದ್ರೆ ಲೇಟನ್ನು ಆಕತ್ತಲ್ಲ. ಹೀಗಾಗಿ ಪಟ ಪಟ ನಾನು ಈಗ ಮಾಡಿ ತೆಗಿಯಕತ್ತೀನಿ ನೋಡಿರಿ. ಇದಾದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಬೇರೆ ಕೆಲಸಗಳದಾವು. ಸೊ ನೋಡಬೇಕು, ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡೀನಿ. ಹೋದ್ರೆ ಅಲ್ಲಿ ಶೇರ್ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಏನಾದರೂ ನಾನು ಶೇರ್ ಮಾಡ್ಕೊಳ್ಳೋದಾದ್ರೆ ಶೇರ್ ಮಾಡ್ಕೋತೀನಿ ರೀ. ಕೆಲವೊಂದು ಸತಿ ಏನಾಕತ್ತಂದ್ರೆ ವೀಡಿಯೋ ಶೂಟಿಂಗ್ ಮಾಡೋಕೆ ಅನುಕೂಲ ಆಗಂಗಿಲ್ಲ. ಸೊ ಸಿದ್ದು ಬಂದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ನಾನು ಹೊರಗೆ ಹೊಂಟೀನಿ. ಸೊ ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸೋಣ ಅಂದ್ಕೊಂಡೇನು ನೋಡಿರಿ. ಹೊರಗೆ ಏನಾರು ಹೋಗಿದ್ನೆ ಅಂತಂದ್ರೆ ನಾನು ಮಾರ್ಕೆಟಿಂದು ವಿಡಿಯೋನ ಶೇರ್ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಮತ್ತು ನೆಕ್ಸ್ಟ್ ಹೊಸ ವ್ಲಾಗ್ ಅಂತೂ ಇದ್ದೇ ಇರ್ತೈತಲ್ರಿ. ಹೋಪ್ ಸೊ ಇವತ್ತಿನ ನನ್ನ ಈ ಪುಟ್ಟ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡು ನೋಡಿರಿ. ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಸೊ ಈಗ ಸಿದ್ದು ನಾನು ಓದಕ್ಕೆ ಕುಂದಿಸ್ಬಿಟ್ಟು ನಾನು ಒಂದು ಸ್ವಲ್ಪ ಹೊರಗೆ ಹೋಗ್ತೀನಿ. ಆಗಲೇ ನೋಡಿರಿ 4:30 ಆಗಕ್ಕೆ ಬಂದೈತಿ. ಟೈಮು ದಿನ ಕಡಿಮೆ ಅಂತಾರೆ, ಟೈಮ್ ಹೆಂಗೆ ಹೋಗುತ್ತೆ ಗೊತ್ತನೇ ಆಗಂಗಿಲ್ಲ. ಸೊ ಹೀಗಾಗಿ ಪಟ ಪಟ ಹೋಗಿ ಒಂದು ಸ್ವಲ್ಪ ತರಕಾರಿ ಮತ್ತು ಒಂದು ಸ್ವಲ್ಪ ಹೊರಗಡೆ ಹೋಗೋದೈತಿ, ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye bye.